Kharkivನಿಂದ ಇನ್ನೂ ಲಿಫ್ಟ್ ಆಗಿಲ್ಲ Naveen ಪಾರ್ಥಿವ ಶರೀರ. ಮೃತಪಟ್ಟು ಒಂಬತ್ತು ದಿನಗಳಾದ್ರೂ ಕೂಡ ಮೃತದೇಹ ವಾಪಸ್ ಆಗಿಲ್ಲ. ಮಗನ ಪಾರ್ಥಿವ ಶರೀರಕ್ಕಾಗಿ ಕಾದು ಕುಳಿತಿದೆ ಕುಟುಂಬ. ಮಾರ್ಚ್ ಒಂದನೇ ತಾರೀಕು ಸಾವನ್ನಪ್ಪಿದ್ದು Naveen Russia ದಾಳಿಯಿಂದಾಗಿ. ಆಪರೇಷನ್ ಗಂಗಾ ಆಲ್ಮೋಸ್ಟ್ ಯಶಸ್ವಿಯಾಗಿದೆ. ಅಲ್ಲಿದ್ದಂಥ ಭಾರತೀಯರೆಲ್ಲರನ್ನೂ ಕೂಡ ಕರೆತರಲಾಗಿದೆ. ಆದ್ರೆ Naveen ಮೃತದೇಹ ಮಾತ್ರ ಇದುವರೆಗೂ ಬಂದಿಲ್ಲ ಭಾರತಕ್ಕೆ. ಸೊ ಹೀಗಾಗಿ ಯಾವಾಗ ಬರುತ್ತೋ ಏನು ಎತ್ತ ಅನ್ನೋದ್ರ ಬಗ್ಗೆ ಅವರ ಪೋಷಕರು ಕಾಯ್ತಾನೆ ಇದ್ದಾರೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳು, ಪ್ರಧಾನಿ ಕಚೇರಿ, ವಿದೇಶಾಂಗ ಸಚಿವರು ಅವರೆಲ್ಲರೂ ಕೂಡ ಭರವಸೆಯನ್ನ ಕೊಟ್ಟಿದ್ದೇ ಆಯ್ತು. ಬಟ್ ಯಾವಾಗ ಬರುತ್ತೆ ಉತ್ತರ ಇಲ್ಲ. ಸದ್ಯಕ್ಕೆ kharkiv ಆಸ್ಪತ್ರೆಯ ಶವಾಗಾರದಲ್ಲಿ ಮೃತದೇಹ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಆದಷ್ಟು ಬೇಗ ಯುದ್ಧ ಭೂಮಿಯಿಂದ ಶವವನ್ನ ತರ್ತೇವೆ ಈಗಾಗಲೇ ಸ್ಪಷ್ಟಪಡಿಸಿದೆ ಕೇಂದ್ರ ಸರ್ಕಾರ. ಸೊ ಹೀಗಾಗಿ ನೋಡ್ಬೇಕು ಯಾವಾಗ ಬರುತ್ತೆ ಅನ್ನುವಂಥದ್ರ ಬಗ್ಗೆ ಒಂದು ಕ್ಲಾರಿಟಿ ಅಂತೂ ಇಲ್ಲ. ಮೋಸ್ಟ್ ಪ್ರಾಬಬ್ಲಿ ಯುದ್ಧ ನಿಂತ ನಂತರನೇ Naveen ಮೃತದೇಹ ಬರುತ್ತಾ, ಅಥವಾ ಈ ಯುದ್ಧ ನಡೀತಾ ಇರುವಂತಹ ಸಂದರ್ಭದಲ್ಲೇ ಆ Naveen ಮೃತದೇಹವನ್ನ ಕರೆತರುವಂತ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು ಸಫಲ ಆಗತ್ತಾ ಕಾದ್ ನೋಡ್ಬೇಕಾಗಿದೆ.
ನನ್ನ ಮುದ್ದು ಕಂದ, ನಗುತ್ತಲಿ ಹೋಗು ಜಗ.